ಮರೆಗುದ್ದಿ ಗ್ರಾಮದಲ್ಲಿ ಏತ್ ನೀರಾವರಿ ಯೋಜನೆ ಕಳೆದ 10 ವರ್ಷಗಳ ಹಿಂದಿನಿಂದಲೂ ಬಂದಿದ್ದು, ಯಾವುದೇ ರೀತಿ ಕಾರ್ಯಗತಗೊಂಡಿಲ್ಲ. ಈ ಹಿನ್ನೆಲೆ ಮರೆಗುದ್ದಿ, ಹುಳಿಯಾಳ, ಕೊಣ್ಣೂರು ಸೇರಿದಂತೆ ಮುಂತಾದ ಗ್ರಾಮಗಳಿಗೆ ನೀರಿನ ತೊಂದರೆ ಆಗುತ್ತಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಜಮಖಂಡಿಯಲ್ಲಿ ಪ್ರತಿಭಟನೆ ನಡೆಸಿ ಉಪ ವಿಭಾಗ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಗಲಗಲೆ ಮರೆಗುದ್ದಿ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಜಮಖಂಡಿ ದೇಸಾಯಿ ಸರ್ಕಲ್ನಿಂದ ಮಿನಿ ವಿಧಾನಸೌಧವರೆಗೆ ಬೃಹತ್ ಮೆರವಣಿಗೆಯೊಂದಿಗೆ 4-5 ಗ್ರಾಮಗಳ ರೈತರು ತಮಗೆ ಮನವಿಯನ್ನು ಸಲ್ಲಿಸುವ ಕುರಿತು. ಈ ಮೂಲಕ ಜಮಖಂಡಿ ತಾಲೂಕಿನ ಮರೆಗುದ್ದಿ, ಕೊಣ್ಣೂರು, ಹುಲ್ಯಾಳ ಮತ್ತು ಹುಣಸಿಕಟ್ಟಿ, ಗಣಿ, ಬುದ್ನಿ ಇತ್ಯಾದಿ ಗ್ರಾಮಗಳ ಗ್ರಾಮಸ್ಥರು ತಮಗೆ ತಿಳಿಪಡಿಸುವುದೆಂದರೆ, ನಮ್ಮ ನಾಲ್ಕೈದು ಗ್ರಾಮಗಳಿಗೆ ಸಂಬಂಧಿಸಿದಂತೆ ಗಲಗಲಿ ಮರೆಗುದ್ದಿ ಏತ ನೀರಾವರಿ ಯೋಜನೆಯು ಕರ್ನಾಟಕ ಸರ್ಕಾರದಿಂದ ಆಡಳಿತಾತ್ಮಕ ಮಂಜೂರಿಯನ್ನು ಪಡೆದು ಹಲವು ವರ್ಷಗಳು ಕಳೆದಿರುತ್ತವೆ. ಆದರೆ ಇಂದಿನವರೆಗೆ ಕರ್ನಾಟಕ ಸರ್ಕಾರವು ನಮ್ಮ ನಾಲ್ಕೈದು ಗ್ರಾಮಗಳ ನೀರಾವರಿ ಯೋಜನೆಗಳನ್ನು ಪ್ರಾರಂಭಿಸುವ ಲಕ್ಷಣ ಕಂಡುಬರುತ್ತಿಲ್ಲ. ಈಗ ಒಂದು ವರ್ಷದಿಂದ ಒಂದು ಹನಿ ಮಳೆ ಇರಲಾರದ ಕಾರಣ ಈ ನಮ್ಮ ಗ್ರಾಮಗಳ ಕೃಷಿಕರ ಜೀವನ ನರಕ ಸದೃಶವಾಗಿರುತ್ತದೆ. ಪಶು ಪಕ್ಷಿಗಳಿಗೆ ಅಲ್ಲದೆ ಮನುಷ್ಯರಿಗೆ ಕುಡಿಯುವ ನೀರಿನ ಅಭಾವ ಉಂಟಾಗಿರುತ್ತದೆ. ಬೆಳೆದ ಎಲ್ಲ ಬೆಳೆಗಳು ಒಣಗಿ ಹೋಗಿರುತ್ತವೆ. ಈ ಗ್ರಾಮಗಳ ಸಂಕಷ್ಟವನ್ನು ಅನೇಕ ಸಲ ಸರ್ಕಾರದ ಅಧಿಕಾರಿಗಳವರೆಗೆ, ಸರ್ಕಾರದ ಮಂತ್ರಿ ಮಂಡಳದವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿರುವುದಿಲ್ಲ. ಹೀಗಾಗಿ ನೀರಿನ ಕಷ್ಟ ತಾಳಲಾರದೆ ನಾವು ರಸ್ತಾ ರೋಕೋ, ಲೋಕಸಭಾ ಚುನಾವಣೆ ಮತದಾನ ಬಹಿಷ್ಕಾರ ಮತ್ತು ಉಪವಾಸ ಸತ್ಯಾಗ್ರಹ ಮಾಡುವ ನಿರ್ಧಾರಕ್ಕೆ ಬಂದಿರುತ್ತೇವೆ. ಕಾರಣ, ನಾವು ಎಲ್ಲ ಗ್ರಾಮಸ್ಥರು ದಿನಾಂಕ 25-4-2024ರಂದು ಬೆಳಗ್ಗೆ 10 ಗಂಟೆಗೆ ದೇಸಾಯಿ ಸರ್ಕಲ್ನಿಂದ ಮಿನಿ ವಿಧಾನಸೌಧವರೆಗೆ ಮೆರವಣಿಗೆಯೊಂದಿಗೆ ಬಂದು ತಮಗೆ ಮನವಿಯನ್ನು ಸಲ್ಲಿಸಿ ಮರೆಗುದ್ದಿ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಲು ತಾವು ತೀವ್ರ ಕ್ರಮ ವಹಿಸಲೆಂದು ವಿನಂತಿಸಿ.